ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಹಾಸ್ಯ ಕಲಾವಿದ sunil ಕುಮಾರ್ gudaguntimath. ನಗಿಸೋಕೆ ನಾನು ಬಂದಿದ್ದೀನಿ, ನಗೋದಕ್ಕೆ ತಾವೆಲ್ಲರೂ ರೆಡಿ ಇದ್ದೀರಾ ತಾನೆ? ಎಸ್, ನೋಡಿ, ಇವತ್ತಿನ ದಿನ ಎಲ್ಲ ರಂಗಗಳಲ್ಲಿ ನಾವು ಹಾಸ್ಯವನ್ನು ಕಾಣ್ಬೋದು. ನೀವು ನನ್ನನ್ನು ಉದಯ ಕಾಮಿಡಿಯ ನಗಿಸೋ ಚಾಲೆಂಜ್ ಕಾರ್ಯಕ್ರಮದಲ್ಲಿ ನೋಡಿರ್ಬೋದು, ಇಲ್ಲ ಅಂದರೆ ಕಸ್ತೂರಿ ವಾಹಿನಿಯ comedy ಸರ್ಕಲ್ ಕಾರ್ಯಕ್ರಮದಲ್ಲಿ ನೋಡಿರ್ಬೋದು. ಅಲ್ಲೂ ನೋಡಿಲ್ಲ ಅಂದರೆ ಖಂಡಿತವಾಗಿಯೂ ನೀವು ನನ್ನನ್ನು TV9 comedy junction ಕಾರ್ಯಕ್ರಮದಲ್ಲಿ ನೋಡಿಯೇ ನೋಡಿರ್ತೀರ. ಇಲ್ಲೆಲ್ಲೂ ನೋಡಿಲ್ಲ ಅಂದರೆ ನೇರವಾಗಿ ಈ 6 ಅಡಿ ಕಟೌಟ್ನ ತೋರಿಸ್ತಾ ಇದ್ದಾರೆ ನಿಮ್ಮ Vijayapura Central ಚಾನೆಲ್ನಲ್ಲಿ. ಸೊ ಎಸ್, ನಗಿಸೋಕೆ ನಾನು ಬಂದಿದ್ದೀನಿ, ನಗಕ್ಕೆ ತಾವೆಲ್ಲರೂ ರೆಡಿಯಾಗಿರಿ. ಸ್ನೇಹಿತರೆ, ಇವತ್ತಿನ ದಿನ ಎಲ್ಲ ರಂಗಗಳಲ್ಲಿ ನಾವು ಹಾಸ್ಯವನ್ನು ಕಾಣ್ಬೋದು. ನೋಡಿ ಸ್ನೇಹಿತರೆ, ಹಿಂದಿನ ಹಿರಿಯರು 100-120 ವರ್ಷಗಳ ಕಾಲ ಸುಖ ಸಂತೋಷ ನೆಮ್ಮದಿಯಿಂದ ಬದುಕಿ ಬಾಳ್ತಾ ಇದ್ರು. ಹೆಂಗಪ್ಪ ಅಂದ್ರೆ 100 ವರ್ಷ ಆಯುಷ್ಯವನ್ನು ಅವರು ವಿಂಗಡಣೆ ಮಾಡಿದ್ದಾರೆ ಸ್ನೇಹಿತರೆ. ಹೆಂಗಂದ್ರೆ 10ಕ್ಕ ಹಕ್ಕಿ, 20ಕ್ಕ ರೆಕ್ಕಿ, 30ಕ್ಕ ಮುರುಕ, 40ಕ್ಕ ನಾಚಿಕಿ, 50ಕ್ಕ ಅರುವ, 60ಕ್ಕ ಮರುವ, 70ಕ್ಕ ಭೋಗಿ, 80ಕ್ಕ ಯೋಗಿ, 90ಕ್ಕ ರೋಗಿ, 100ಕ್ಕ ಹೊತ್ಕೊಂಡ ಹೋಗಿ. ಹಾಂ, ಎಲ್ಲ ಕಳ್ಸಾಕ ಕುಂತೀರಿ. ಆದ್ರೆ ಈಗ ನಮ್ಮಂಥ ಹುಡುಗರು ಯುವಕರು ಅದನ್ನ ಏನು ಮಾಡ್ಯಾರಪ್ಪ ಅಂದ್ರೆ 50 ಕೇಳಿಸ್ಯಾರ. ಯಾಕಪ್ಪ ಅಂದ್ರೆ ಎಲ್ಲ ಹೈಬ್ರಿಡ್ ಜೋಳದ ಮಹಿಮೆ. ಈಗ ಹೆಂಗಾಗಿತ್ತಪ್ಪ ಅಂದ್ರೆ 10ಕ್ಕ ಸೂಪರ್ರು, 20ಕ್ಕ ಪವರು, 30ಕ್ಕ ಪ್ರೆಷರು, 40ಕ್ಕ ಶುಗರು, 50ಕ್ಕ ಡಮಾರು. ಅದಕ್ಕೆ ಸ್ನೇಹಿತರೆ, ಎಷ್ಟು ವರ್ಷಗಳ ಕಾಲ ಬದುಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಲ್ಲರೊಡನೆ ನಗು ನಗುತ್ತಾ ಸುಖ ಸಂತೋಷ ನೆಮ್ಮದಿಯಿಂದ ಹೆಂಗೆಲ್ಲ ಬದುಕ್ತೀವಿ ಅನ್ನೋದು ಬಹಳ ಮುಖ್ಯ ಜೀವನದಲ್ಲಿ, ಹೌದಾ? ನೋಡಿ ಸ್ನೇಹಿತರೆ, ಇವತ್ತಿನ ದಿನ ವೈದ್ಯಕೀಯ ರಂಗದಲ್ಲಿ, ಹೋಟೆಲ್ಗಳಲ್ಲಿ, ಗಂಡ ಹೆಂಡತಿ ನಡಬರ್ಕ, ಹುಡುಗ ಹುಡುಗಿ ನಡಬರ್ಕ, ದೇವಸ್ಥಾನಗಳಲ್ಲಿ, ಎಲ್ಲ ರಂಗಗಳಲ್ಲಿ ಹಾಸ್ಯವನ್ನು ಕಾಣ್ಬೋದು. ಅದರಲ್ಲೂ ಈಗ ಇನ್ಸ್ಟಾಗ್ರಾಮ, ಫೇಸ್ಬುಕ್, ವಾಟ್ಸಪ್, social media ದಲ್ಲಿ ಬಂದು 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 ಅಂಥೇಳಿ ರೀಲ್ಸಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ರಂಗಗಳಲ್ಲಿ ನಾವು ಹಾಸ್ಯವನ್ನು ಕಾಣ್ಬೋದು. ಏಕೆಂದರೆ ಹಾಸ್ಯಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಈಗ ಐತಿ, ಹೌದಾ? ನೋಡಿ, ಸಾಮಾನ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ ಈ ಗಂಡ ಹೆಂಡತಿ ನಡಬರ್ಕ ಭಾಳ ಹಾಸ್ಯ ಇರ್ತಾವ್ರಿ. ನೋಡ್ಬೇಕು ನೀವು, ಸಾಮಾನ್ಯವಾಗಿ ಈಗ ಏನಾರೇ ಮದುವೆಯಾಗಿ ಗಂಡ ಹೆಂಡತಿ, ಈಗ ಹೆಂಡತಿ ಗಂಡ ಕೇಳೋದು, ಗಂಡ ಹೆಂಡತಿ ಕೇಳೋದು ಭಾಳ ಸರ್ವೇ ಸಾಮಾನ್ಯ ಐತಿ. ಹಿಂಗೆ ಗಂಡ ಹೆಂಡತಿ ಮದುವೆಯಾಗಿ ಹೆಂಡತಿ ಗಂಡ ಕೇಳಿದಳು, ರೀ ಮತ್ತು ನಿಮ್ಮನ್ನು ಮದುವೆ ಮಾಡ್ಕೊಂಬಂದಾಗಿನ ಹಿಡಿದು ನಾ ಅದೇ ಹಳಿ ಫೋನ ಯೂಸ್ ಮಾಡಾಕತ್ತೀನಿ, ನನ್ನ ಮೊಬೈಲ್ ಕೆಲಸನ ಮಾಡವಲ್ತು. ಅದಕ್ಕೆ ಗಂಡ ಅಂತಾನೆ, ಅದಕ್ಕೆ ನಾ ಏನು ಮಾಡಬೇಕು? ಅದಕ್ಕೆ ಅಂತಂದಾಳ, ಒಂದು ಹೊಸ ಮೊಬೈಲ್ ಕೊಡಿಸ್ಕೊಡ್ರಲ್ಲ. ಅದಕ್ಕೆ ಗಂಡ ಅಂದ, ನೀನು ನಮ್ಮ ಮನೆಗೆ ಬಂದಾಗ ಹಿಡಿದು ಒಟ್ಟ ಒಂದು ಕೆಲಸನೇ ಮಾಡವಲ್ಲಿಗೆ, ಹಂಗಿತ್ತಂದ್ರೆ ನಾನು ಹೊಸ ತೊಗೊಂಡು ಬರ್ಲೇನು ಅಂತ ಕೇಳ್ತಾರ. ಅದಕ್ಕೆ ಸ್ನೇಹಿತರೆ, ಎಲ್ಲ ರಂಗಗಳಲ್ಲಿ ಹಿಂಗನೂ ಹಾಸ್ಯ ಇರ್ತಾವ್ರಿ. ಸಾಮಾನ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ ನೋಡ್ರಿ, ಹಿಂಗೆ ಒಬ್ಬಾಕಿ ಹೆಂಡತಿ ಭಾಳ ಹಠ ಮಾಡಕತ್ತಳ್ರಿ ಗಂಡ, ಕೆಟ್ಟ ಜೀವ ಹೊರದ ಜೀರಿಗೆ ತಿನ್ನಾಕತ್ತಳು. ಆಕೆಂದ್ಲು, ಏ ಇಲ್ಲ, ನನಗೆ ಇವತ್ತು ಎಲ್ಲರ ನೀವು ಕರ್ಕೊಂಡು ಹೋಗಾಕ ಬೇಕು ಹೊರಗೆ, ಒಟ್ಟ ಏನು ಮಾಡ್ತೀರಿ ಗೊತ್ತಿಲ್ಲ, ನಾನು ಹೊರಗೆ ಕರ್ಕೊಂಡು ಹೋಗ್ಬೇಕು. ಅಷ್ಟಂದ ತಕ್ಷಣ ಗಂಡ, ಆಯಿತು ಒಟ್ಟ ಚಂದಂಗೆ ರೆಡಿ ಆಗು ಹೋಗುನು ಅಂದ. ಆಯಿತು ಹುಡುಗಿ ಮತ್ತೇನೈತಿ, ಎಲ್ಲ ಸೀರೆ ಗೀರೆ ಹಾಕೊಂಡು ಒಂದು 3 ಕಿಲೋ ಮೇಕಪ್ ಹಾಕೊಂಡು ಎಲ್ಲ ಮಾಡಿಕೊಂಡು ವ್ಯಾನಿಟಿ ಬ್ಯಾಗ್ ತೊಗೊಂಡು ಗಂಡನ ಗಾಡಿ ಹತ್ತಿ ಕೂತೋಡು. ಗಂಡ ಕರ್ಕೊಂಡು ಹೊಂಟ ಕರ್ಕೊಂಡು ಹೊಂಟ ಕರ್ಕೊಂಡು ಹೊಂಟ ಕರ್ಕೊಂಡು ಹೊಂಟ ಸಿಟಿ ಬಿಟ್ಟು ಬೈಪಾಸಿಗೆ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಸ್ಮಶಾನದಾಗ ಆಕಿನ ಕರ್ಕೊಂಡು ಬರ್ತಾನೆ. ಆಕೆ ಹೆಂಡತಿಗೆ ಗಾಬ್ರಲ್ಲು, ರೀ ತಲೆಗೆಲ್ಲ ಕೆಟ್ಟತ್ತ ನಿಮಗೆ, ನಾ ಎಲ್ಲಿ ಕರ್ಕೊಂಡು ಹೋಗಂದಿನಿ, ನೀವೆಲ್ಲಿ ಕರ್ಕೊಂಡು ಬಂದಿರಿ? ಗಂಡಂದ, ಹುಚ್ಚಿ ಅಳ ಹುಚ್ಚಿ, ಸಿಟ್ಯಾಗಾದ್ರೂ ರೊಕ್ಕ ಖರ್ಚಾಕವು, ಮತ್ತೇನು ನೋಡೋಕ್ಕೂ ಸಿಗಂಗಿಲ್ಲ, ಭಾಳ ಮಂದಿ ಇರ್ತಾರ. ಅದ ನೋಡಿ ಇಲ್ಲಿ ಸ್ಮಶಾನದಾಗ ಎಷ್ಟು ಚಂದ ಐತಿ, ಇಲ್ಲಿ ಎಷ್ಟೋ ಮಂದಿ ಜೀವ ಕೊಟ್ಟು ಬರ್ತಾರ, ನಿನಗೆ ಬದುಕಿದ್ದಾಗೆ ಇದನ್ನು ತೋರ್ಸಾಕತ್ತೀನಿ, ಎಷ್ಟು ಪುಣ್ಯ ಮಾಡೀನಿ, ಹುಚ್ಚಿ ಅಳ ಹುಚ್ಚಿ ಅಂತಾನ. ಅಷ್ಟು ಅಂದ ತಕ್ಷಣ ರೀ ಮತ್ತು ನೋಡ್ರ, ಮತ್ತು ನನಗೆ ಮತ್ತು BP ಒಟ್ಟ ಚಡಾಸ್ಬೇಡ್ರಿ, ಮತ್ತು ನನ್ನ ಎಲ್ಲರೂ ಕರ್ಕೊಂಡು ಹೋಗಿರ್ಲಿ ಹೇಳ್ರಿ ಅಂತಾನೆ. ಏ ಎಲ್ಲಿ ಕರ್ಕೊಂಡು ಹೋಗುದು ಎಂತಂತಾಳೆ, ಇಲ್ರಿ ನನಗೆ ಎಲ್ಲರೂ ನೀವು ಕರ್ಕೊಂಡು ಹೋಗಾಕ ಬೇಕು, ನಾಳೆ ಊಟಿಗೆ ಹೋಗೋಣ ನಡ್ರಿ ಅಂತಾಳಕ್ಕೆ. ಹ್ಞೂ ಊಟಿಗೆ ಅಲ್ಲ, ಮತ್ತು ನೋಡ್ರಿ ಮತ್ತು ಅಡುಗೆನೇ ಮಾಡಂಗಿಲ್ಲ, ಮತ್ತು ನನಗೆ ನಾಳೆ ಊಟಿಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಕರ್ಕೊಂಡು ಹೋಗ್ಬೇಕು ಅಂದ ತಕ್ಷಣನೇ ಗಂಡ ಆತು ಒಟ್ಟ ಮುಂಜಾನೆ 10 ನಟ್ಟಿಗೆ ರೆಡಿ ಆಗು, ಎಲ್ಲ ಬಟ್ಟೆ ಪ್ಯಾಕ್ ಮಾಡ್ಕೊ ಊಟಿಗೆ ಹೋಗಿ ಬಂದ ಬಿಡು ಅಂದ ತಕ್ಷಣ ಬಟ್ಟೆ ಪ್ಯಾಕ್ ಮಾಡ್ಕೋತಾರ, ಎಲ್ಲ ಆಕತ್ರಿ. ಆಗಿ ಆದ ತಕ್ಷಣ 10 ಗಂಟೆಗೆ ಬಸ್ಸ, ಬ್ಯಾಸ್ಗೆ ಬಿಸಿಲ, ರಣ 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 ಬಿಸಿಲ, ಹೆಂಡ್ತಿಗೆ ಬಸ್ನ್ಯಾಗ ಹೀಟಾಗಿ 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 ಆಕೆಗೆ ನೀರಡಿಕೆ ಆಕೈತ್ರಿ. ನೀರಡಿಕೆ ಆಕೈತಿ. ಆಕೆ ಗಂಡಗೆ ಹೇಳ್ತಾಳೆ, ರೀ ನನಗೊಂದು ಬಿಸ್ಲೇರಿ ಬಾಟ್ಲಿ ತಗೋರಿ, ಭಾಳ ನೀರಡಿಕೆ ಆಗಕತ್ತೈತಿ ಅಂತಾಳೆ. ಅದಕ್ಕೆ ಗಂಡ ಅಂತಾನ, ಹುಚ್ಚಿ ಹಳ ಹುಚ್ಚಿ, ಬರೇ ನೀರಲ್ಲ, ನಿನಗೆ ಮೈಸೂರು ಪಾಕ್ ಮೈಸೂರು ಪಾಕ್ ಕೊಡಿಸ್ತೀನಿ ಅಂದ. ಅಷ್ಟಂದ ತಕ್ಷಣ ಹೆಂಡ್ತಿ, ರೀ ನೀವು ಹಂಗಂದ ತಕ್ಷಣ ನನ್ನ ಬಾಯಾಗ ನೀರ ಬಂದು ನೋಡ್ರಿ ಅಂದ್ಲು. ಬಂದು ಇಲ್ಲೋ ಕುಡ್ಕೋ, ಊಟಿತನ ಒಟ್ಟ ಕಾಡ್ಬೇಡ. ಇಂಥ ಗಂಡುಗಳು ಇರ್ತಾರ್ರಿ, ಒಟ್ಟ ಜಿಪಣ. ಇನ್ನೂ ಸಾಮಾನ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ ನೋಡ್ರಿ, ಗಂಡ ಹೆಂಡತಿ ನಡ್ಬರ್ಕ ಹಿಂಗ ಯಾವತ್ತು ಸರಸ ಇರ್ಬೇಕ್ರಿ, ವಿರಸ ಇರಬಾರ್ದು. ಹಿಂಗೆ ಗಂಡ ಹೆಂಡತಿ ರಾತ್ರಿ ಮಕ್ಕೊಂಡಿದ್ರು, ಟೈಮ್ ಬರಬ್ಬರ 12:30 1 ಗಂಟೆ ಟೈಮ್ ಆಗಿತ್ತು. ಹೆಂಡತಿ ಮೊಬೈಲ್ಗೆ ಒಂದು ಮೆಸೇಜ್ ಬಂತು, ಟಿಂಗ್ ಮೆಸೇಜ್ ಬಂತು. ಗಂಡಗೆ ಎಚ್ಚರ ಆತು. ಎಚ್ಚರ ಆದವನೇ ಹೆಂಡತಿ ಮಕ್ಕೊಂಡಿದ್ಲು, ಮೊಬೈಲ್ ತೆಗೆದು ನೋಡ್ದ. ಮೊಬೈಲ್ ತೆಗೆದು ನೋಡ್ದವನಿಗೆ ಹೆಂಡತಿಗೆ ಎಬ್ಬಸ್ದ, ಏಯ್ ಹೇಳ, ಯಾವ ನನ್ನ ಮಗ ನಿನಗೆ ರಾತ್ರಿ 1 ಗಂಟೆಗೆ ಬ್ಯೂಟಿಫುಲ್ ಅಂತ ಮೆಸೇಜ್ ಮಾಡ್ಯಾನ, ಬೊಗಳು ಬೊಗಳು ಅಂತಾಳ. ಹೆಂಡ್ತಿ ಮತ್ತೆ ಪಾಪ ಕಣ್ಣು ತಿಕ್ಕೋತು ಕಣ್ಣು ತಿಕ್ಕೋತು, ಮೊಬೈಲ್ ನೋಡ್ತಾಳ್ರಿ. ಮೊಬೈಲ್ ನೋಡ್ಕಿರ ಮೊಬೈಲ್ ತಳಗಿಟ್ಟು ಹ್ಯಾಗ ಅಂಡಗೆ ಒಂದು ಫಾ ಬಾಡೆ, ಅದು ಬ್ಯೂಟಿಫುಲ್ ಅಲ್ಲ, ಚಾರ್ಜಿಗೆ ಹಾಕಿದ್ದೆ, ಬ್ಯಾಟ್ರಿ ಫುಲ್, ಬ್ಯಾಟ್ರಿ ಫುಲ್ ಬಂದಿತ್ತು, ಬ್ಯೂಟಿಫುಲ್ ಅಂತ ಯಾರು ಕಾಣಂಗಿಲ್ಲ ಬೈತಾಳ. ಅದಕ್ಕೆ ಸ್ನೇಹಿತರೆ, ಎಲ್ಲ ರಂಗಗಳಲ್ಲಿ ನಾವು ಹಾಸ್ಯವನ್ನು ಕಾಣ್ಬೋದು. ಸಾಮಾನ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ ಈ ಹಳ್ಳಿಗಳಲ್ಲೆಲ್ಲ ಭಾಳ ಹಾಸ್ಯ ಇರ್ತಾವ್ರಿ. ಹಿಂಗೆ ಒಬ್ಬ ಸಿಟಿ ಡಾಕ್ಟರ್ ಹಳ್ಳಿಗೆ ಟ್ರಾನ್ಸ್ಫರ್ ಆಗಿ ಬಂದಿದ್ದ ಪುಣ್ಯಾತ್ಮ. ಒಟ್ಟ ಅವನ ಬಳಿ ಒಂದು ಒಂದು ಪೇಷಂಟ್ ಬರ್ತಿರಕ್ಕಿಲ್ಲ. ಹಿಂಗೆ ಭಾಳ ದಿನಕ್ಕೆ ಮುದುಕಿ ಒಂದು ಪೇಷಂಟ್ ಬರ್ತ್ರಿ. ಮುದುಕಿಗೆ ಏನಾಗಿತ್ತಪ್ಪ ಅಂದ್ರೆ ಬಿಕ್ಕಿಳಿಕೆ ಹತ್ತಿದ್ದು ರೀ ಸ್ನೇಹಿತರೆ. ಮುದುಕಿ ಡಾಕ್ಟರ್ ಬಳಿ ಬತ್ತು, ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ. ಡಾಕ್ಟರ್ ನೋಡ್ದ, ಏ ಬೇ ಮುದುಕಿ ಬಾಯಲ್ಲಿ ಬಿದ್ದಿಗಿದ್ದಿ ಏನಾಗ್ಯದ ಅಂದ. ಅಂದ ತಕ್ಷಣ ಮುದುಕಿ ಅಂತೂ, ಡಾಕ್ಟರ್ ಸಾಹೇಬ್ರ ನನಗೆ ಬಿಕ್ಕಳಿಕಿನೇ ಹತ್ಯಾವ್ರಿ ಅಂತ. ಅಷ್ಟು ಅಂದ ಕೂಡ್ಲೇನೆ ಡಾಕ್ಟರ್, ಏ ಬೇ ಮುದುಕಿ ಬಾಯ್ಲಿ ಅಂದೋನೆ ಅಜ್ಜಿ ಕೈ ಹಿಡ್ದ, ಹೇಳ್ದ, ಮುಖ ನೋಡ್ದ, ಅಂದ ಏನಂತ, ಅಜ್ಜಿ ಕಂಗ್ರ್ಯಾಚುಲೇಷನ್ಸ್, ಇಂದು ನೀವು ತಾಯಿ ಆಗ್ತಾ ಇದ್ದೀರಾ. 85 ಮುಗಿಸಿ 86ಕ್ಕೆ ಕಾಲಿಟ್ಟ ಮುದುಕಿ ಗಾಬ್ರಾತ. ಓಚನನ ಹಾಟೆ, 85 ಮುಗಿಸಿ 86ಕ್ಕೆ ಕಾಲಿಟ್ಟೇನು, ಇದ್ರೆ ಇರಲಿ ನನ್ನ ಗಂಡ ಮುದುಕಿಗೊಬ್ಬ ಸತ್ತು 20 ವರ್ಷ ಆಗ್ಯಾವು, ಇಂದ ನಾ ತಾಯಿ ಅಕ್ಕಿನು ಅಂತು. ಡಾಕ್ಟ್ರ್ ಅಂದ, ಅಜ್ಜಿ ಅದೇ ನನಗೆ ಗೊತ್ತಿಲ್ಲ, ನಾನು ಬಿಲ್ 100 ರೂಪಾಯಿ ಕೊಡ್ರಿ ಅಂತ. ಬಿಲ್ ಬರ ಕೊಡ್ಬೇಕು ನಿನ್ನಗ ಬಿಲ್ಲ ತಗೋ ಅಂತ ಹೇಳಿ 100 ರೂಪಾಯಿ ಬಿಲ್ ಕೊಟ್ಟತ್ರಿ. ಕೊಟ್ಟ ಮ್ಯಾಗ ಡಾಕ್ಟರ್ ಫುಲ್ ಖುಷಿ ಅದ, ಅಟ್ಟೆ ಗಾಬರಿ ಅದ. ಅಜ್ಜಿ ನೀವು ಬೈಯೋದು ನೋಡಿದ್ರೆ ನನಗೆ ಎಲ್ಲಿ ಬಿಲ್ ಕೊಡ್ತಿರ್ಲತ್ತ ಮಾಡಿದ್ದಾರೆ. ಮುದುಕಿ ಅಂತೂ, ಯಪ್ಪ ನಾ ಎಲ್ಲ ನಿನಗೆ ಬಿಲ್ ಕೊಡ್ತಿದ್ದಿಲ್ಲ ಖರೆ, ನೀ ಏನು ಅಂದಿಲ್ಲ ಆ ಮಾತಿಗೆ ನಾನು ಬಿಕ್ಕಳಿಕಿನೇ ನಿಂತು ಹೋಗ್ಯಾವ, ಅದಕ್ಕೆ ಬಿಲ್ ಕೊಟ್ಟೀನಿ ಅಂತ. ಅದಕ್ಕೆ ಸ್ನೇಹಿತರೆ, ಹಿಂದಿನ ಹಿರಿಯರು ಗುಳಿಗೆ ಇಂಜೆಕ್ಷನ್ ಏನೂ ಇಲ್ಲಾರ್ದೆ ಆರಾಮ ಮಾಡಿ ಕಳಿಸ್ತಿದ್ರು. ಅದ ಈಗ ಹೋರಿ, ಒಂದು ಸಣ್ಣ ಜ್ವರ ಇತ್ತಪ್ಪ ಅಂದ್ರೆ ಒಳಗೆ ದೊಡ್ಡ ದೊಡ್ಡ ಎಕ್ಸ್ರೇ ಮಾಡಿಸಿದ್ನೆ, ಬ್ಲಡ್ ಯೂರಿನ್ ಟೆಸ್ಟ್. ಅದಕ್ಕೆ ಸ್ನೇಹಿತರೆ, ಕಾಲದಲ್ಲೂ ಕೂಡ ಹಿಂಗೆ ವ್ಯತ್ಯಾಸ ಆಗಕತ್ತೈತಿ. ಎಲ್ಲ ರಂಗಗಳಲ್ಲಿ ನಾವು ಹಾಸ್ಯವನ್ನು ಕಾಣ್ಬೋದು. ಸಾಮಾನ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ ನೋಡ್ರಿ, ಈ ಹಳ್ಳಿಗಳಲ್ಲೇ ಇನ್ನೊಂದು ಸ್ಪರ್ಧಾ ಇಟ್ಟಿದ್ರು. ಏನು ಸ್ಪರ್ಧಾಪ್ಪ ಅಂದ್ರೆ, ಊರುಗೌಡ, ಸುತ್ತೂರು 10 ಹಳ್ಳಿ ಊರುಗೌಡ ಒಂದು ಸ್ಪರ್ಧಾ ಇಟ್ಟಿದ್ದ. ಏನಪ್ಪ ಅಂದ್ರೆ ಹಾಲು ಹಿಂಡು ಸ್ಪರ್ಧಾ ಇಟ್ಟಿದ್ದಾರೆ. ಹಾಲು ಹಿಂಡು ಸ್ಪರ್ಧಾ ಇಟ್ಟಿದ್ದ. ಆಯಿತು, ಎಲ್ಲರೂ ಸೇರಿದ್ರು, ಸುತ್ತಮುತ್ತ ಎಲ್ಲ ಹತ್ತಾರು ಹಳ್ಳಿಗಳು ಎಲ್ಲರೂ ಬಂದಿದ್ರು, ಎಲ್ಲರೂ ಹಾಲು ಹಿಂಡಾಕತ್ತಿದ್ರಿ. ಅದ್ರಾಗ ಒಬ್ಬ ಇದ್ದಾರೆ ಓಡಾಳ, ಒಟ್ಟ ಹಾಲು ಹಿಂಡ್ತಾರಕ್ಕಿಲ್ಲ, ಒಟ್ಟ ಹಾಲು ಹಿಂಡ್ತಾರಕ್ಕಿಲ್ಲ. ಹಾಲು ಹಿಂಡೋರು ಮಾರಿ ನೋಡವ, ಆ ಕಡೆ ಈ ಕಡೆ ಹಾಲು ಹಿಂಡೋರು ಮಾರಿ ನೋಡವ. ಮಾರಿ ನೋಡಿದ ತಕ್ಷಣ ಚ್ವಾಯ್ ಚುಯ್ನ ನಿಕ್ಕ ನೋಡವ, ಚ್ವಾಯ್ ಚುಯ್ನ ನಿಕ್ಕ ನೋಡವ, ಚ್ವಾಯ್ ಚುಯ್ನ ನಿಕ್ಕ ನೋಡವ, ಚ್ವಾಯ್ ಚುಯ್ನ ನಿಕ್ಕ ನೋಡವ.
ಊರು ಗೌಡ ಕೂತು ನೋಡಾಕತ್ತಿದ್ದ ಮಗ, ಎಲ್ಲರೂ ಹಾಲು ಹಿಂಡಾಕತ್ಯಾರು, ಈ ಮಗ ಹಾಲು ಹಿಂಡೋರು ಮಾರಿ ನೋಡಾಕ ಬಂದ, ನೀವು ಮಗನ ಏನಾರ ಮಾಡ್ಬೇಕಂತ ತಿಳ್ಕೊಂಡು ಇಳದು ಬಂದೋನೆ, ಲೇ ಮಗನ ಎಲ್ಲರೂ ಹಾಲು ಹಿಂಡಾಕತ್ತಾರ ಮಗನ, ನೀ ಅವ್ರಿವ್ರು ಹಾಲು ಹಿಂಡೋರು ಮಾರಿ ನೋಡಾಕ ಬಂದಿ ಅಂದೋನೆ ಒಂದು ಗ್ಯಾಪಿಗೆ ಹೊಡ್ದಾನ. ಸರದ ಒಂದು ಗ್ಯಾಪಿಗೆ ಕೊಟ್ಟ ತಕ್ಷಣ ಅವ ಅಂತಾನ, ಗೌಡ್ರ ನೀವು ನನಗೆ ಮೋಸ ಮಾಡಿರಿ, ನೀವು ನನಗೆ ಅನ್ಯಾಯ ಮಾಡಿರಿ ಅಂದ. ಗೌಡ ಅಂದ, ಅಲ್ಲೇ ಮಗನ ಅಂಥದ್ದು ನಿನಗೇನು ಅನ್ಯಾಯ ಮಾಡಿನ್ಲೇ, ಅಂಥದ್ದು ನಿನಗೇನು ಮೋಸ ಮಾಡೀನೋ ಮಗನ ಹಾಂ ಅಂದ ತಕ್ಷಣ ಅವ ಅಂತಾನ, ಮತ್ತು ಇನ್ನೂ ಏನು ಮೋಸ ಮಾಡ್ಬೇಕಂತ ಮಾಡಿರಿ, ಇನ್ನೂ ಏನು ಅನ್ಯಾಯ ಮಾಡ್ಬೇಕಂತ ಮಾಡಿರಿ, ಎಲ್ಲರ ಮುಂದೆ ಎಮ್ಮೆ ನಿಂದ್ರಿಸಿ, ಎಲ್ಲರ ಮುಂದೆ ಎಮ್ಮೆ ನಿಂದ್ರಿಸಿ, ನನ್ನ ಮುಂದೆ ಕ್ವಾಣ ನಿಂದ್ರಿಸಿ ಹಾಲು ಹಿಂಡಂದ್ರೆ ಹ್ಯಾಂಗೆ ಹಿಂಡಿಲ್ರಿ ಅಂದವ. ಅದಕ್ಕೆ ಸ್ನೇಹಿತರೆ ಹಿಂಗನೂ ಹಾಸ್ಯ ಇರ್ತಾವ್ರೆ. ಇನ್ನೂ ಸಾಮಾನ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ ನೋಡ್ರಿ, ಈಗ ಸಣ್ಣ ಸಣ್ಣ ಮಕ್ಕಳು ಭಾಳ ಚೋಳ್ ಕಡ್ದಂಗೆ ಮಾತಾಡ್ತಾವ. ಹಿಂಗೆ ಮೊನ್ನೆ ಒಂದು ಹುಡುಗ ಏನಾಗ್ಬೇಕನ್ನಾಕತ್ತೀಯೋ ತಮ್ಮ ನೀ ಮುಂದಂದೆ, ಅವರಪ್ಪನು ಮುಂದೆ ಇದ್ದ. ಅವ ಅಂದ, ಸರ್ ನಾನು ಮಹಾತ್ಮ ಗಾಂಧೀಜಿ ಥರ ಆಗಬೇಕನ್ನಾಕತ್ತೀನಿ ರೀ ಅಂದ. ನಾಂದೆ ವಾ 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 ವಾ, ಎಂಥ ಕನಸು, ನಮ್ಮ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರಂದಂಗೆ ಆಗ್ಬೇಕಂತ ಹೇಳಿ ಕನಸು ಕಟ್ಟಂದ್ರೆ ನಿಮ್ಮ ಮಗ ಭಾರಿ ಗ್ರೇಟ್ ರೀ ಅಂದೆ ನಾ. ಏ ಬಿಡ್ರಿ, ಎಲ್ಲಿ ಗ್ರೇಟ, ಅವ ಮಗ ಅಲ್ಲ ಮಂಗ್ಯನ ಮಗ ಅಂದ ಅವರಪ್ಪ. ಯಾಕ್ರಿ ಅಂದೆ, ಅವನ ಬಾಯಿಂದ ಕೇಳ್ರಿ ಅಂದ. ಯಾಕೊಪ್ಪಿ ಮಹಾತ್ಮ ಗಾಂಧಿನೇ ಯಾಕೆ ಆಗ್ಬೇಕನ್ನಾಕತ್ತಿ ಅಂತಂದೆ. ಅದಕ್ಕೆ ಅವ ಅಂದ, ಯಾಕೆ ಆಗ್ಬೇಕನ್ನಾಕತ್ತೀನಂದ್ರಿ, ಮಹಾತ್ಮ ಗಾಂಧಿಯವ್ರಿಗೆ 16ನೇ ವಯಸ್ಸಿಗೆ ಏನೋ ಮದುವೆ ಮಾಡಿದ್ರತ್ತ, ಅದಕ್ಕೆ ನನಗೂ ಈಗ 16 ಅದಾವು, ನಮ್ಮ ಅಪ್ಪ ಎಲ್ಲರ ಮದುವೆ ಮಾಡ್ತಾನೇನೋ ಅನ್ನೋ ಆಸೆಯಿಂದ ನಾನು ಮಹಾತ್ಮ ಗಾಂಧಿ ಥರ ಆಗ್ಬೇಕನ್ನಾಕತ್ತೀನಿ ರೀ ಅಂದ. ಏನು ಮಾಡ್ತೀರಿ, ಮದುವೆ ಸಲುವಾಗಿ ಮದುವೆ ಗಾಂಧೀಜಿ ಆಗ್ಬೇಕನ್ನಾಕತ್ತಾನವ ಪುಣ್ಯಾತ್ಮ. ಅದಕ್ಕೆ ಎಲ್ಲ ರಂಗಗಳಲ್ಲಿ ಹಾಸ್ಯವನ್ನು ಕಾಣ್ಬೋದು ರೀ ಸ್ನೇಹಿತರೆ. ನೋಡ್ರಿ, ಇನ್ನೂ ಸಾಮಾನ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ ಈ ಹೋಟೆಲ್ಗಳಲ್ಲಿ ಭಾಳ ಹಾಸ್ಯವನ್ನು ಕಾಣ್ಬೋದು. ಈ ಹೋಟೆಲ್ಗಳಲ್ಲಿ ಎಷ್ಟು ಹಾಸ್ಯ ಇರ್ತಾವಪ್ಪ ಅಂದ್ರೆ, ಹಿಂಗೆ ನಾವು ಒಂದು ಕಡೆ ಊಟಕ್ಕೆ ಹೋಗಿದ್ವಿ ರೀ. ಊಟಕ್ಕೆ ಹೋದ ತಕ್ಷಣನೇ ಅಲ್ಲಿ ಹೋಟೆಲ್ ಮ್ಯಾಗ ಬರ್ದಿದ್ರು ಏನಂತ, ಒಳಗೆ ಬರ್ತೀರೇನೋ ಹೊರಗೆ ಹೋಗ್ತೀರೋ ಅಂತಿತ್ತು. ಊಟ ಉಣಕಂದಾಗ ಒಳಗೆ ಹೋಗ್ಬೇಕ್ರಲ್ಲ, ಒಳಗೆ ಅನ್ನೋ ಬಾಗಲ್ನ್ಯಾಗ ಹೋದೆ ರೀ. ಅಲ್ಲಿ ಹೋದ ಮ್ಯಾಗ ಮತ್ತೆ ಎರಡು ಬಾಗಲ ಏನಂತ, ವೆಜ್ ತಿಂತೀರೇನ ನಾನ್ ವೆಜ್ ತಿಂತೀರೋ ಅಂತಿತ್ತು. ಹೇ, ನಾ ವೆಜ್ಜ ಅಂತ ತಿಳ್ಕೊಂಡು ವೆಜ್ ಅನ್ನೋ ಬಾಗಲ್ನ್ಯಾಗ ಹೋದೆ ರೀ. ಅಲ್ಲಿ ಹೋದ ಮ್ಯಾಗ ಮತ್ತೆ ಎರಡು ಬಾಗ್ಲ ಏನಂತ, ಬಿಸಿದು ತಿಂತೀರೇನ ತಂಗಳ ತಿಂತೀರೋ ಅಂತಿತ್ತು. ಅವನು ಇದೇನು ಬತ್ತಪ್ಪ ಅಂದಿದ್ದೆ, ಒಳಗೆ ಬಂದೀನಿ ವೆಜ್ ತಿನ್ನಾಕತ್ತೀನಿ ಮತ್ತು ಬಿಸಿದು ತಿಂದ್ರೆ ಚಲೋ ಇರುತ್ತೆ ಅಂತ ತಿಳ್ಕೊಂಡು ಬಿಸಿ ಅನ್ನೋ ಬಾಗಲ್ನ್ಯಾಗ ಹೋದೆ ರೀ. ಅಲ್ಲಿ ಹೋದ ಮ್ಯಾಗ ಮತ್ತೆ ಎರಡು ಬಾಗ್ಲ ಏನಂತ, ಹುಡುಗ ತಿನ್ನಿಸ್ಬೇಕೇನೋ ಹುಡುಗಿ ತಿನ್ನಿಸ್ಬೇಕು ಅಂತಿತ್ತು. ಏ ಭಾರಿ ಆಫರ್ ಕೊಟ್ಟಾರ್ಲಿ ಅಪ್ಪ, ಬಿಡೋದು ಬೇಡ ಅಂತ ತಿಳ್ಕೊಂಡು ಒಳಗೆ ಬಂದೀನಿ, ವೆಜ್ ತಿನ್ನಾಕತ್ತೀನಿ, ಬಿಸಿದು ಮತ್ತು ಹುಡುಗಿ ತಿನ್ನಿಸಿದ್ರೆ ಒಂದೆರಡು ರೊಟ್ಟಿ ಜಾಸ್ತಿ ಹೊಕ್ಕಾವು ಅಂತ ತಿಳ್ಕೊಂಡು ಹುಡುಗಿ ಅನ್ನೋ ಬಾಗಲ್ನ್ಯಾಗ ಹೋದೆ ರೀ.
ಅಲ್ಲಿ ಹೋದ ಮ್ಯಾಗ ಮತ್ತೆ ಎರಡು ಬಾಗ್ಲ. ಏನಂತ, ರೊಕ್ಕ ಕೊಟ್ಟು ತಿಂತೀರನ್ನ ಪುಗ್ಸಟ್ಲೆ ತಿಂತಿರೋ ಅಂತಿತ್ತು. ಇವನು ಇದು ಅದಕ್ಕಿನ್ನ ಭಾರಿ ಆಫರ್ ಕೊಟ್ಟಾರಲಿ ಅಪ್ಪ, ಬಿಡೋದು ಬ್ಯಾಡ ಬ್ಯಾಡ ಅಂತ ತಿಳ್ಕೊಂಡು ಒಳಗೆ ಬಂದೀನಿ, ವೆಜ್ ತಿನ್ನಾಕತ್ತೀನಿ, ಬಿಸಿದು ಹುಡುಗಿ ತಿನ್ಸಾಕತ್ತಾಳ, ಮತ್ತು ಪುಗ್ಸಟ್ಲೆ ತಿಂದ್ರ ರೊಕ್ಕಾರೆ ಉಳಿತಾವು ಅಂತ ತಿಳ್ಕೊಂಡು ಪುಗ್ಸಟ್ಲೆ ಅನ್ನೋ ಬಾಗಲ್ದಾಗ ಹೋಗಿ ಅಚ್ಚಿಕ್ ಕಿಚ್ಚಿಕ್ ನೋಡ್ತೀನಿ ರೀ ಸ್ನೇಹಿತರೆ. ಹೋಟೆಲ್ ಹೊರಗೆ ಬಂದು ನಿಂತೀನಿ. ಹೋಟೆಲ್ ಹೊರಗೆ ಯಾರು ಅದಾರಪ್ಪ ಅಂದ್ರೆ ಬಾಂಡೆ ತಿಕ್ಕಕ್ಕೆ ಬಾಯಿ ಅದಾಳು. ನಾನು ಕುಂದ್ರಸಲ್ಲ ಬಾಂಡೆ ತಿಕ್ಕ ಸರ್ ಯಾನ್ ಬಲ್ಲ.